ಎಲ್ಲ ರಾಜ್ಯದ ಜನರು ಹೇಳೋದು ಈ ಸರ್ಕಾರದ್ದು ಶೂನ್ಯ ಸಾಧನೆ, ಅತಿ ಹೆಚ್ಚಿನ ಭ್ರಷ್ಟಾಚಾರ. ಇದು ಎರಡು ಜನ ಈ ಸರ್ಕಾರಕ್ಕೆ ಕೊಟ್ಟ ಬಿರುದುಗಳು. ಅಂದಮೇಲೆ ಶೂನ್ಯ ಸಾಧನೆಗೂ ಮತ್ತು ಮಿತಿಮೀರಿದ ಭ್ರಷ್ಟಾಚಾರಕ್ಕೂ ಸಮಾವೇಶ ಬೇಕೆ Siddaramaiah ನವರೇ? ಇದು ನನ್ನ ಪ್ರಶ್ನೆ. ಶೂನ್ಯ ಸಾಧನೆಗೂ ಮಿತಿಮೀರಿದ ಭ್ರಷ್ಟಾಚಾರಕ್ಕೂ ಒಂದು ಸಮಾವೇಶ ಅವಶ್ಯಕತೆ ಇತ್ತೆ? ಇದು ಒಂದು. ಎರಡನೇ ವಿಚಾರ, ಕಾಂಗ್ರೆಸ್ಸಿನ ಶಾಸಕರು ಸರ್ಕಾರದ ವಿರುದ್ಧವಾಗಿ ಮುಗಿಬಿದ್ದಿದ್ದಾರೆ. ಭ್ರಷ್ಟಾಚಾರವನ್ನು ಅವರೇ ಹೊರಗಡೆ ತಂದಿದ್ದಾರೆ. ಸಾಧನೆ ಏನೂ ಆಗಿಲ್ಲ, ನಾವು ಕ್ಷೇತ್ರಗಳಿಗೆ ಹೋಗೋಕ್ಕಾಗೋದಿಲ್ಲ, ಅಭಿವೃದ್ಧಿ ಶೂನ್ಯ ಆಗಿದೆ. ಇದೆಲ್ಲ ಹೇಳಿದ ಮೇಲೆ ಐವತ್ತು ಕೋಟಿ ಒಂದೊಂದು ಕ್ಷೇತ್ರಕ್ಕೆ ಬಿಡುಗಡೆ ಮಾಡ್ತೇನೆ ಅಂತ ಯಾರಿಗೆ ಹೇಳಿರೋದು? ಇದು ಕೇವಲ ಕಾಂಗ್ರೆಸ್ ಶಾಸಕರಿಗೆ. ಅಂದ್ರೆ Siddaramaiah ನವರು ಇಡೀ ರಾಜ್ಯಕ್ಕೆ ಮುಖ್ಯಮಂತ್ರಿ ಅಲ್ಲ, ಕಾಂಗ್ರೆಸ್ ಶಾಸಕರಿಗೆ ಮಾತ್ರ ಇವರು ಮುಖ್ಯಮಂತ್ರಿ, ಅವರ ಕ್ಷೇತ್ರಗಳಿಗೆ ಮಾತ್ರ ಅಂತ ಈಗ ಜನ ಮಾತಾಡ್ತಾರೆ. ಇದಕ್ಕೆ ನಿಮ್ಮ ಉತ್ತರ ಏನು ಮಾನ್ಯ Siddaramaiah ನವರೇ? ಹಾಗಿದ್ರೆ ವಿರೋಧ ಪಕ್ಷದ ಶಾಸಕರು ಕರ್ನಾಟಕದವರಲ್ವಾ? ಆ ಕ್ಷೇತ್ರಗಳಿಗೆ ಅಭಿವೃದ್ಧಿ ಬೇಕಿಲ್ವಾ? ಯಾರೇ ಒಂದು ಪಕ್ಷ ಗೆದ್ರೆ, ಮುಖ್ಯಮಂತ್ರಿ ಆದ್ರೆ ಆ ಪಕ್ಷದ ಶಾಸಕರಿಗಾಗಿ ಮಾತ್ರ ಉಳಿಬೇಕಾ? ರಾಜ್ಯದ ಕೆಲಸ ಮಾಡಬಾರ್ದ? ಈ ಎಲ್ಲ ಪ್ರಶ್ನೆಗಳು ಇವತ್ತು ಬರ್ತಾ ಇವೆ. ಅವರು ಉತ್ತರ ಕೊಡಬೇಕು. ಅಪ್ಪಿತಪ್ಪಿ ಮೊನ್ನೆ ಒಂದು ನಮ್ಮ ಪಕ್ಷದ ಅಧ್ಯಕ್ಷರಾಗಿರ್ತಕ್ಕಂಥ ವಿಜಯೇಂದ್ರ ಅವರು ಒಂದು ಪ್ರಶ್ನೆ ಕೇಳಿದ್ರು. ಮಾತೆತ್ತಿದ್ರೆ ಅಹಿಂದ ಅಂತೀರಿ, ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗಗಳು ಅಂತೀರಿ, ಇನ್ನೊಂದು ಕಡೆ ನೋಡಿದ್ರೆ ಇದು ಏನೋ ನಾವೇ ಮಾಡಿದ್ದು ಎಲ್ಲ ಅಂತೀರಿ. ರಾಷ್ಟ್ರ ಮಟ್ಟದಲ್ಲಿ ಈಗ ಇದುವರೆಗೂ ಯಾರನ್ನ ನಿರ್ಲಕ್ಷ್ಯ ಮಾಡಿದ್ರು ಹಿಂದುಳಿದ ವರ್ಗಗಳನ್ನ, ಅವರನ್ನ ಮತ್ತೆ ಕೂಡಿಸೋ ಕೆಲಸ ಮಾಡ್ತೀನಿ ಅಂತ ಹೊರಟಿದ್ದೀರಿ. ಹಾಗಿದ್ರೆ ಮಾಡಿ, ತಪ್ಪೇನಿಲ್ಲ. ಮೊನ್ನೆ ಮಲ್ಲಿಕಾರ್ಜುನ್ ಖರ್ಗೆ ಅವರನ್ನ ಪ್ರೈಮ್ ಮಿನಿಸ್ಟರ್ ಕ್ಯಾಂಡಿಡೇಟ್ ಅಂತ ಅನೌನ್ಸ್ ಮಾಡಿ ಅಂತ ಹೇಳಿದ್ರು. ಇದರಲ್ಲಿ ಏನ್ ತಪ್ಪಿತ್ತು? ನಾನ್ ಕೇಳ್ತೇನೆ, ನಿಮಗೆ ದಲಿತರನ್ನ ಅನೌನ್ಸ್ ಮಾಡಕ್ಕೆ ಇಷ್ಟ ಇಲ್ಲ ಅಂದ್ರೆ ಮಾನ್ಯ Siddaramaiah ನವರೇ, ನಿಮ್ಮ ಹೆಸರನ್ನೇ ಕಾಂಗ್ರೆಸ್ ಘೋಷಣೆ ಮಾಡಲಿ.
ನಿಮ್ಮ ಹೆಸರನ್ನೇ ಮಾಡಲಿ, ನಾವು ಸಂತೋಷ ಪಡ್ತೀವಿ. ಯಾಕಂದ್ರೆ ದಲಿತರು ಅಂದ್ರೆ ನಿಮಗೆ ಇಷ್ಟ ಇಲ್ಲ, ಅದು ಚರಿತ್ರೆ. ಅದು ಕಾಂಗ್ರೆಸ್ಗೆ ದಲಿತರು ಕೇವಲ ವೋಟ್ ಬ್ಯಾಂಕ್, ಅವರನ್ನ ನೀವು ಗುಲಾಮರು ಅಂತ ತಿಳ್ಕೊಂಡಿದ್ದೀರಿ. ಅದನ್ನು ಇವತ್ತಲ್ಲ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕಾಲದಿಂದ ಅದು ಬಂದಿದೆ. ಬೇಡ, ಈಗಾಗಲೇ ಹಿಂದುಳಿದ ವರ್ಗಗಳ ಚಾಂಪಿಯನ್ ನಿಮ್ಮ ನೇತೃತ್ವದಲ್ಲೇ ಈಗ ಒಂದು ಸಮಿತಿಯನ್ನು ಮಾಡಿದ್ದಾರೆ, ಸಭೆಯನ್ನು ಮೊನ್ನೆ ಮಾಡಿದ್ದೀರಿ. ನಿಮ್ಮನ್ನೇ ಪ್ರಧಾನಮಂತ್ರಿ ಅಭ್ಯರ್ಥಿ ಅಂತ ಘೋಷಣೆ ಮಾಡಲಿ. ಅದು ನೀವು ಆಗೋದಿಲ್ಲ, ಬೇರೆ ವಿಷಯ. Bjp ಯನ್ನ ನೀವು ಇನ್ನು ಮುಂದೆ ಸೋಲಿಸೋದಷ್ಟು ಸುಲಭ ಅಲ್ಲ. ಆದರೂ ಘೋಷಣೆ ಮಾಡಲಿಕ್ಕೆ ಏನು ಕಷ್ಟ ನಿಮಗೆ? ಅದೇ ಹಿಂದುಳಿದ ವರ್ಗಗಳ ಮಹಾನಾಯಕ ಈಗ ಮೋದಿಜಿಯವರು ದೇಶದ ಹನ್ನೊಂದು ವರ್ಷಗಳ ಪ್ರಧಾನಿಯಾಗಿ ಈಗಾಗಲೇ ಆಯ್ತು. ನಿಮ್ಮನ್ನು ಮಾಡಿ ನಾವು ಸಂತೋಷ ಪಡ್ತೇವೆ. ಅದು ಬಿಟ್ಟು ಏನೆಲ್ಲ ಮಾತಾಡಿಬಿಟ್ರಿ ನೀವು. ನಾರಾಯಣ ಸ್ವಾಮಿ, ಕಾರಜೋಳ ಅವರು ಅಂತವರನ್ನ ಮಾಡಿ. ಅರೆ, ನಾನು ನಿಮ್ಮ ಪಕ್ಷದಲ್ಲೇ ಇದ್ದು ಸರ್ವನಾಶ ಆದವನು. ನಾನು ಅಲ್ಲಿದ್ದಾಗ ಒಂದು ಸಾರಿ ಟಿಕೆಟ್ ಕೊಡೋ ಯೋಗ್ಯತೆ ಇರಲಿಲ್ಲ ನಿಮಗೆ. ಭಾರತೀಯ ಜನತಾ ಪಕ್ಷಕ್ಕೆ ಬಂದು ಸಮಾಜದ ಮಧ್ಯೆ ನಾನು ಗೌರವ ಉಳಿಸ್ಕೊಳ್ಬೇಕಾಯ್ತು. ಇಲ್ಲಿ ನಾಯಕತ್ವ ನನ್ನನ್ನು ಗುರುತಿಸಿ ಇವತ್ತು ನನ್ನನ್ನು ಎಷ್ಟು ನೀವು ಕಡೆಗಣಿಸಿದ್ರು ಅಷ್ಟೇ ಎತ್ತರಕ್ಕೆ ಮುಖ್ಯಮಂತ್ರಿಯವರು ಯಾರು Siddaramaiah ನವರು ಇದ್ದಾರೋ ಅವರಿಗೆ ಈಕ್ವಲ್ ಸ್ಟೇಟಸ್ ಸಿಗುವಷ್ಟರ ಮಟ್ಟಿಗೆ ನನ್ನನ್ನು ಬೆಳೆಸಿದವರು ಭಾರತೀಯ ಜನತಾ ಪಕ್ಷದವರು. ಆದರೆ ಒಂದು ಮಾತು ನನಗೆ ನೋವಾಗಿದ್ದು, ನೀವು ಅಷ್ಟು ನೀವು ಅದನ್ನ ಕೀಳಾಗಿ ಮಾತಾಡಲಿಕ್ಕೆ ಮಾಡಿದ್ರೋ ಏನೋ ಗೊತ್ತಿಲ್ಲ, ಆದರೆ ನನ್ನ ಹೆಸರನ್ನು ತೆಗೆದುಕೊಂಡು, ಕಾರಜೋಳ ಅವರ ಹೆಸರನ್ನು ತೆಗೆದುಕೊಂಡು ಅಷ್ಟಾದರೂ ನೀವು ನಮ್ಮ ಬಗ್ಗೆ ಒಳ್ಳೆ ಮಾತಾಡಿದ್ದಕ್ಕೆ ಧನ್ಯವಾದಗಳನ್ನು ಅರ್ಪಿಸ್ತೇನೆ ಮಾನ್ಯ Siddaramaiah. ಆದ್ರೆ ಪದೇ ಪದೇ ಒಂದು ಮಾತನ್ನು ಹೇಳ್ತಿರ್ತೀರಿ, ನಾರಾಯಣ ಸ್ವಾಮಿ ಕೈಯಲ್ಲಿ ಚಡ್ಡಿ ಒರೆಸಿಬಿಟ್ರಿ Rss Bjp ನವರು ಅಂತ. ನಾನು ಹೇಳ್ತೇನೆ, Rss Bjp ಯವರು ನನ್ನ ಕೈಯಿಂದ ಚಡ್ಡಿ ಒರೆಸಿಲ್ಲ. ಆ ಚಡ್ಡಿ ಒತ್ಕೊಂಡು ಬರೋಂತ ಕೆಲಸ ಮಾಡಿಸಿದ್ದು ನನ್ನ ಕೈಯಲ್ಲಿ ಮಾನ್ಯ Siddaramaiah ನವರೇ. ಯಾಕೆಂದ್ರೆ ಕೆಲವು ಎನ್ ಎಸ್ ಯು I ಹುಡುಗರು ಪ್ರೊಟೆಸ್ಟ್ ಮಾಡುವಾಗ ನಮ್ಮ ಆಗಿನ ಸಚಿವರಾಗಿದ್ದ ಮಾನ್ಯ ನಾಗೇಶ್ರವರ ಮನೆಗೆ ನುಗ್ಗಿ ಚಡ್ಡಿ ಸುಟ್ಟಿದ್ರು. ಪತ್ರಕರ್ತರು ನಿಮ್ಮನ್ನು ಕೇಳಿದ್ರು, ಇದು ಸರಿಯೇನಾ ಅಂತ. ಏನ್ ತಪ್ಪು, ನಾನು ಚಡ್ಡಿ ಸುಡ್ತೀನಿ ಅಂತ ನೀವ್ ಹೇಳಿದ್ರಿ.
ಓ, Siddaramaiah ಇಂಥ ದೊಡ್ಡ ವ್ಯಕ್ತಿ, ಅವರೂ ಚಡ್ಡಿ ಸುಡ್ತೀನಿ ಅಂದಿದ್ದಕ್ಕೆ ನಾನೇನ್ ಮಾಡಿದೆ, ನಿಮಗ್ ಸಹಾಯ ಮಾಡ್ಲಿಕ್ಕೆ ನಾಲ್ಕು ಚಡ್ಡಿ ಹೊಸಾದದನು ನಾಲ್ಕು ಚಡ್ಡಿ ತಂದು ಕೊಟ್ಟೆ ಅಪ್ಪ. ಇದರಲ್ಲಿ ವರ್ಷಿದ್ದಲ್ಲಿ ಇದನ್ನು ಹೊರುವಂಗ ಮಾಡಿದ್ದು R S S Bjp ಅಲ್ಲ, ಮಾನ್ಯ Siddaramaiah ನವರೇ. ಪದೇ ಪದೇ ಇದನ್ನ ಹೇಳಿ ಚೀಮಾರಿ ಹಾಕ್ಸ್ಕೊಳ್ಬೇಡಿ ನೀವು. ಚಡ್ಡಿಗೂ ಚಡ್ಡಿ ಅನ್ನೋದೇ ಒಂದು ಗೌರವದ ಸಂಕೇತ, ಆ ಗೌರವನಾದ್ರೂ ಉಳಿಸ್ಕೊಳ್ಳಿ. ಅದನ್ನು ಬಿಟ್ಟು ಪದೇ ಪದೇ ಈ ರೀತಿ ಮಾತಾಡಿ ನೀವು ಜನರ ಶಾಪಕ್ಕೆ ಗುರಿಯಾಗಬೇಡಿ. ಇನ್ನೊಂದು ಮಾತು ಹೇಳಿದ್ರು, ಬಂಗಾರಪ್ಪನವರನ್ನ ಮುಗಿಸಿದ್ದು ಯಾರು? ಯಡಿಯೂರಪ್ಪನವರು, ವಿಜೇಂದ್ರ ಅವರ? ಬಂಗಾರಪ್ಪನ ಉಳಿಸಿದವ್ರು ಯಾರು ಅಂತ ಇಲ್ಲಿ ಪಕ್ಕದಲ್ಲವರೇ ಕೇಳಿ, ಲೆಹರ್ ಸಿಂಗ್ ಅವರು. ನಾನು Bjp ಯಲ್ಲಿ ಇರಲಿಲ್ಲ. ಲೆಹರ್ ಸಿಂಗ್ ಅವರು ನಾನು Bjp ಗೆ ಮರೋದು ಬರೋದಕ್ಕೆ ಮುಂಚೆ ಮೂವತ್ತು ಇಪ್ಪತ್ತೈದು ವರ್ಷದ ಮುಂಚೆನೆ ನಾವು ಸ್ನೇಹ ಇತ್ತು. ಬಂಗಾರಪ್ಪನವರಿಗೆ ಸಿಬಿಐ ಕೇಸ್ ಹಾಕಿ, ಕಂಪ್ಯೂಟರ್ ಕಂಪ್ಯೂಟರ್ ಕೇಸ್ ಹಾಕಿ ಅವ್ರಿಗೆ ತೊಂದರೆ ಕೊಟ್ಟಿದ್ದು ಯಾರು? ಅವರು ಕೆಸಿಪಿ ಪಕ್ಷ ಯಾಕೆ ಕಟ್ಟಿದ್ರು? ಕಾಂಗ್ರೆಸ್ ಬಿಟ್ಟು ಯಾಕೆ ಹೋದ್ರು? ಇತಿಹಾಸ ದೊಡ್ಡದಿದೆ. Siddaramaiah ನವ್ರಿಗೆ ಎ ಬಿ ಸಿ ಡಿ ಗೊತ್ತಿಲ್ಲ ಕಾಂಗ್ರೆಸ್ ಒಳಗಡೆದು. ಪ್ರತಿ ದಿವಸ ಬೆಳಗ್ಗೆ ಎದ್ದ ತಕ್ಷಣ ಕಾಂಗ್ರೆಸ್ ಅನ್ನು ಬೈಕೊಂಡೇ ನಾಯಕರಾದವರು Siddaramaiah. ಕಾಂಗ್ರೆಸ್ ಕಟ್ಟಿದ ಮನೆಯಲ್ಲಿ ಇವತ್ತು ವಿಷ ಸರ್ಪ ಹೋಗಿ ವಾಸ ಮಾಡ್ತು ಅಂತ ಗಾದಿ ಇದೆಯಲ್ಲ ನಮ್ಮ ಕಡೆ, ಹುಳ ಹುತ್ತ ಕಟ್ಟಿತು ಸರ್ಪ ವಾಸ ಮಾಡ್ತು ಅಂತ, ಆ ರೀತಿ ವಾಸ ಮಾಡ್ತಾ ಇರೋರು Siddaramaiah. ಬಂಗಾರಪ್ಪನ ಮುಗಿಸಿದ್ದು ಕಾಂಗ್ರೆಸ್. ಕೆಸಿಪಿ ಇದ್ದಾಗ ಅವ್ರ ಜೊತೆಯಲ್ಲಿ ಇದ್ದೆ ನಾನು. ಪ್ರತಿದಿನ ಸಿಬಿಐ ಅಟ್ಯಾಕ್ ಆಗ್ತಾ ಇತ್ತು ಬೆಳೆ ಬೆಳಗ್ಗೆ ಯಾವಾಗ್ಲೂ ಕೂಡ. ಅವ್ರದ್ದು ಕಾರ್ ಆಚೆ ಹೋದ್ರೆ ಒಂದು ಸಾರಿ ಚೆಕ್ ಮಾಡ್ತಿದ್ರು, ಮನೆ ಒಳಗಡೆ ಬಂದ್ರೆ ಒಂದು ಚೆಕ್ ಮಾಡ್ತಿದ್ರು. ಕೇಸ್ ಹಾಕಿ ಎಷ್ಟು ತೊಂದರೆ ಕೊಟ್ಟಿದ್ರು. ಆದ್ರೆ ಅವರ ಕೇಸನ್ನ ಎಲ್ಲ ಚುಕ್ತ ಮಾಡಿದ್ದು ಭಾರತೀಯ ಜನತಾ ಪಕ್ಷ. ಅದರಲ್ಲೂ ನಾನು ಲೆಹರ್ ಸಿಂಗ್ ರವರಿಗೆ ನಾನು ನಾನು ಗೌರವದ ಇದನ್ನು ಹೇಳಬೇಕು. ಯಾಕೆಂದ್ರೆ ಅದರ ಇಂಟ್ರೆಸ್ಟ್ ತಗೊಂಡು ಅಂತ ದೊಡ್ಡ ನಾಯಕನಿಗೆ ಇಂಥ ಅನ್ಯಾಯ ಆಗ್ತಾ ಇದೆ ಅಂತೇಳಿ ಇವರ ಸರ್ಕಾರ ಬಂದಾಗ, ವಾಜಪೇಯಿ ಅವರ ಸರ್ಕಾರ ಬಂದಾಗ ಅವ್ರ ಕೇಸ್ ಖುಲಾಸೆ ಆಗಿದ್ದು, ಹೌದಾ ಇಲ್ಲ ಸರ್? ಆದ್ರೆ ಅವರಿಗೆ ಅವರ ಜೀವನದಲ್ಲಿ ಅನ್ಯಾಯ ಆಗಿದ್ರೆ ಅದು ಕಾಂಗ್ರೆಸ್ ಇಂದ. ಅದನ್ನು ತಿಳ್ಕೊಳ್ಬೇಕು, ಅವ್ರ ಮಕ್ಕಳು ತಿಳ್ಕೊಳ್ಬೇಕು, ಕಾಂಗ್ರೆಸ್ನವರು ತಿಳ್ಕೊಳ್ಬೇಕು.